ಈಗ ಸ್ವಾಮಿದು ಈಗ ಯಾವ ತರ ಭಕ್ತಾದಿಗಳು ಎಲ್ಲೆಲ್ಲಿಂದ ಬರ್ತಾರೆ, ಅವ್ರ ಕಷ್ಟಗಳಿಗೆ ಯಾವ ತರ ಪರಿಹಾರ ಸಿಗುತ್ತೆ, ದೇವರ ಒಂದು ವಿಶೇಷ ದಿನಗಳು ಯಾವುದು, ಏನೇನು ವಿಶೇಷವಾಗಿ ಪೂಜೆನ ಸಲ್ಲಿಸ್ತಾರೆ?
ಅವು ಇದು ಮೂಡ್ಲಗಿರಿ ತಿಮ್ಮಪ್ಪ. ಮೂಡ್ಲಗಿರಿ ತಿಮ್ಮಪ್ಪ ಅಂದರೆ ಏಕಾದಶಿ ಮಾಡ್ತೀವಿ, ಅಲ್ಲಿಂದ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಶಿವರಾತ್ರಿ ಮಾಡ್ತೀವಿ, ಉಗಾದಿ ಮಾಡ್ತೀವಿ. ಮೇನ್ ನಮಗೆ ದೀಪಾವಳಿ ಭರ್ಜರಿ ಜಾತ್ರೆ. ಶಿವ ಇದು ಶಂಕ ಏಕಾದಶಿ ಒಳಗೆ ಸ್ವಾಮಿಗೆ ಭಕ್ತಾದಿಗಳು ವಿಶೇಷ ಏನು ಏಕಾದಶಿಗೆ ಬರಲ್ಲ. ನಮ್ಮೂರು ಒಂದು ಮೂವತ್ತೈದು ನಲ್ವತ್ತು ಮನೆಯವರವ್ರೆ, ಎಲ್ಲ ಬಡವ್ರ ಕನ್ಸ. ಕೂಲಿ ಮಾಡಿ ಆದ್ರೂ ಐನೂರು ಕೊಡತಕ್ಕ ನೂರು ಆಗಲಿ ಐವತ್ತಾಗಲಿ ಹಾಕೊಂಡು ಏಕಾದಶಿಯ ದಾಸಭೋಗ ಮಾಡ್ತೀವಿ. ನೂರಾರು ಜನ ಬರುತ್ತೆ, ದಾಸಭೋಗದಾಗ ಊಟ ಮಾಡ್ಕೊಂಡು ಹೋಗುತ್ತೆ.
ಪ್ರತಿ ವಿಶೇಷ ದಿನಗಳಲ್ಲೆಲ್ಲ ದಾಸೋಹ ಇರುತ್ತೆ.
ಹಾ, ದಾಸೋಹ ಮಾಡ್ತೀವಿ. ಆಮೇಲೆ ಶಿವರಾತ್ರಿ ಒಳಗೂ ನಮ್ಮೂರರೇ ನಾವೇನು ಆ ಕಡೆ ಈ ಕಡೆ ಭಕ್ತಾದಿಗಳು ಅಂತ ಏನು ಹೋಗಲ್ಲ, ನಮ್ಮೂರರೇ ಇರೋವಷ್ಟು ಹಾಕ್ಸ್ಕೊಂಡು ಆಗಲೂ ನಾವು ದಾಸಭೋಗ ಮಾಡಿ ಏನೋ ಬಂದು ಭಕ್ತಾದಿಗಳಿಗೆ ಆ ದಾಸಭೋಗದಾಗೆ ಊಟ ಮಾಡ್ಕೊಂಡು ಹೋಗ್ತಾರೆ. ಉಗಾದಿ ಹಬ್ಬದಾಗೆ ಉಗಾದಿ ಹಬ್ಬದಾಗೆ ದಾಸಭೋಗ ಏನು ಇಟ್ಕೊಳಲ್ಲ, ನಮ್ಮೂರರೇ ಸೇರ್ಕೊಂಡು ಸ್ವಾಮಿಗೆ ಮಹಾಮಂಗಳಾರತಿ ಪಂಚಬಲ್ಲಾರ ಮಾಡಿಸ್ಬಿಟ್ಟು ಗೋವಿಂದನ ಇಟ್ಬಿಟ್ಟು ಏನೋ ಅವ್ರ ಮನೆಗೆ ಸ್ವಾಮಿ ಕೊಟ್ಟುತ್ತ ಊಟ ಮಾಡ್ಕೊಂತಾರೆ. ದೀಪಾವಳಿ ಹಬ್ಬ ನಮಗೆ ವಿಶೇಷ. ಎಂತ ಬಡವರಿಗೂ ಇಪ್ಪತ್ತೈದು ಸಾವಿರ ಬೇಕು ಕನ್ಸ ಈ ಜಾತ್ರೆ ಒಳಗೆ ಬಡವರು. ಈಗ ಇಪ್ಪತ್ತೈದು ಸಾವಿರ ನಾವು ಮನೆಗೆ ಸ್ವಾಮಿಗೆ ಐದು ಸಾವಿರ ಕೊಡಿ ಅಂದ್ರೆ ನಾವು ಮನೆಗೆ ಮಾಡೋಣ, ಹುಡುಗರಿಗೆ ಬಟ್ಟೆ ಮಾಡೋಣ ಅಂತ ಗೋಳಗರಿತೇವೆ. ಅಂತದ್ರಾಗ ಏನೋ ಭಕ್ತಾದಿಗಳು ಏನೋ ಊರಾಗೆ ಊರಾಗೆ ಒಂದು ಗಾಳಿ ಹಿಡಿದಾಗಲಿ, ಒಂದು ಎದಿರಿತ್ತಾಗಲಿ, ಒಂದು ಬೆಚ್ಚಿತ್ತಾಗಲಿ ಬಂದು ಸ್ವಾಮಿ ಮರೆ ಬೀಳ್ತಾರೆ. ಆ ಸ್ವಾಮಿ ಕಷ್ಟ ನನಗಿರ್ಲಿ ಅಂತಾನೆ. ಆಗ ಅವ್ರು ಏನ್ ಮಾಡ್ಕೊಂತಾರೋ, ಅವರು ನೂರು ಕೊಡ್ಲಿ ಐವತ್ತು ಕೊಡ್ಲಿ ಏನಲ್ಲಿ ಹಾಕೊಂಡು ಅದು ಇದು ಇಲ್ಲಿ ಊರಾಗ ಒಂದೊಂದು ಚೂರು ಹಾಕೊಂಡು ದೀಪಾವಳಿ ಜಾತ್ರೆಯ ಭರ್ಜರಿಯಾಗಿ ಮಾಡ್ತೀವಿ. ಹ್ಮ್ ಮೂರು ದಿನ ಜಾತ್ರೆ. ಅನ್ನನೂ ಅವ್ರ ಮನೆ ಒಳಗೆ ನೂರು ಇನ್ನೂರು ಜನ ಬರಲಿ ಅನ್ನಶಾಂತಿನೂ ಮಾಡ್ತೀವಿ. ದಾಸಭೋಗ ಮಾತ್ರ ಮಾಡಲ್ಲ ದೀಪಾವಳಿಗೆ, ಮನೆಯೊಳಗೆ ಊಟ ಮಾಡ್ತಾರೆ. ಹ್ಮ್
ಮತ್ತೆ ಸ್ವಾಮಿಯಿಂದ ಈಗ ಯಾವುದೇ ಕಷ್ಟ ಅಂತ ಬಂದ್ರು ಕೂಡ ಸ್ವಾಮಿ ಅದಕ್ಕೆಲ್ಲ ಒಳ್ಳೇದ್ ಮಾಡಿ
ಒಳ್ಳೇದ್ ಮಾಡಿ ಅವನು ಒಳ್ಳೇದ್ ಮಾಡಿರೋ ಹೊತ್ತಿಗೆ ಇವರ ಸ್ವಾಮಿ ಇರೋದು. ಅವನಿಗೆ ಈಗ ನೀವೇನ್ ಹೇಳಿರಿ, ದುರಸ್ತಾಗ ಅವನೇ ಅಂದತ್ತು ಆ ಕಷ್ಟ ಹೊಡೆದೇ ಅವನ್ ದುರಸ್ತ ಆಗಿರೋದು.
ಹೌದು ಹೌದು. ತುಂಬಾ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಇಡೀ ನಮ್ಮ ಈಗ ಕಾಡುಗೊಲ್ಲರ ಎಲ್ಲ ಸಮುದಾಯದೆಲ್ಲ. ಅದಕ್ಕೆ ನಾವು ತುಂಬಾ ಒಂದು ಗೊಲ್ಲರಟ್ಟಿಗಳಿಗೆ ಹೋಗಿ ಬಂದಿದ್ದೀವಿ. ಈ ತರ ವಿಶೇಷವಾಗಿ ಇಷ್ಟು ಚೆನ್ನಾಗಿ ಅಲಂಕಾರ ಕಾಣಿಸ್ತಾ ಇರೋದು ಇದೇ.
ಈ ಸ್ವಾಮಿಗೆ ನಮ್ಮೂರ್ ಬಿಟ್ರೆ ಸುಮ್ಮನೆ ಅದೇ ಕಷ್ಟ ಹೊಡೆದವ್ರಿಗೆ ಎಲ್ಲರೂ ಒಕ್ಕಲು ಒಕ್ಕಲು ಕಡಿಮೆ. ಈಗ ಏನೋ ಒಂದು ಕಷ್ಟ ಅಂತ ಬರ್ತಾರೆ, ಅವ್ರು ಕಷ್ಟ ಹೊಡೆದ್ಬಿಡ್ತಾನೆ, ಏನೋ ಅವರು ಒಕ್ಕಲಾಗಿ ಒಕ್ಕಲು ಮಾಡ್ಕೊಂಡವನೇ.
ಎಲ್ಲದ್ರಾಗೂ ಚೆನ್ನಾಗದೆ.
ಸ್ವಾಮಿಗೊಂದು ಪೂಜೆ ಒಕ್ಲ ಆಗ್ಬಿಟ್ರೆ ಕಷ್ಟ ಹೊಡ್ಕಂತಾನೆ.
ಹಾಂ, ಕಷ್ಟ ಹೊಡೆದವರು ರೆಡಿಯಾಗಿ ಬಂದು ಇವತ್ತು ದೀಪಾವಳಿ ಜಾತ್ರೆಲ್ಲ ಎಲ್ಲ ಬಂದು ಅವರು ಸ್ವಾಮಿ
ಹ್ಮ್ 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 ಈಗ ಈಗ ದೀಪಾವಳಿ ಹಬ್ಬ ಈಗ ಪೂಜೆ ಎಲ್ಲ ಇದೆ, ನೀವೆಲ್ಲ ಉಪವಾಸ ಇದ್ದು ಮಾಡೋ ಅಂತ ಇದು.
ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಹಾಂ, ದೀಪಾವಳಿಯಾಗೂ ಉಪವಾಸವೇ ಮೂರು ದಿನ, ಉಗಾದಿ ಒಳಗೆ ಒಂದಿನ, ಶಿವರಾತ್ರಿ ಒಳಗೂ ಒಂದು ದಿನ, ಇದು ಏಕಾದಶಿ ದ್ವಾದಶಿ ಅಂತಾರಲ್ಲ, ಐದು ದಿನ ಉಪವಾಸ.
ಹಾ, ಪ್ರತಿ ಹಾ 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 ಹ್ಮ್ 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 ಹ್ಮ್
ನಾವು ಏನು ತಿನ್ನಂಗಿಲ್ಲ. ಎಳ್ನೀರು ಕುಡಿ, ಏಲಕ್ಕಿ ತಗೋ, ನಮ್ಮ ಗಿರೀಶು ಪುಟ್ಬಾಳೆ ಹಣ್ಣು ತಂದಿದ್ದೀನಿ ಅಂತಾನೆ, ಗೌಡ್ರು ಅವೆಂಥವು ಶೇಪ್ ತಂದಿದ್ದೀನಿ ಅಂತಾನೆ, ಅವೆಲ್ಲ ನಾವೇನು ತಗೊಳಕ್ಕೂ ಅಲ್ಲ.
ಹ್ಮ್ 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 ಮೀಸ್ಲಿಡಿಯೋದು ಈ ತರ ಏನಾದ್ರು ಜಾತ್ರೆ ಈ ತರ ಏನಾದ್ರು ನಡೆಯುತ್ತೆ ಅದು ಇವಾಗ ಈ
ಹ್ಞೂ ಹಾಂ, ದೀಪಾವಳಿಗೆ
ಇವಾಗ
ದೀಪಾವಳಿ
ದೀಪಾವಳಿಗೆ
ದೀಪಾವಳಿ.
ಎಷ್ಟ್ ದಿನ ಮೀಸ್ಲು ಹಿಡಿತೀರಾ?
ಅಲ್ಲಿಗೆ ಒಂಬತ್ತು ದಿನ, ಐದು ದಿನ ಇಲ್ಲಿ ನಮ್ಮೂರಾಗೆ ಅದೇ ನಾವು ಕಾಡುಗೊಲ್ಲರಲ್ಲ, ಈ ಸೂತ್ರ ಸಂಬಂಧ ಬರ್ತೇವೆ ಅಂತ ನಾವು ಜಾಸ್ತಿ ದಿನ ಇಟ್ಕೊಳಲ್ಲ.
ಹ್ಮ್ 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 ಹ್ಮ್
ಜಾತ್ರೆ ಮೂರು ದಿನ ಐತೆ ಅನ್ನುವಾಗ ಏನು ಇಲ್ಲ, ಜಾತ್ರೆ ಡೇಟ್ ಹಾಕ್ಬಿಡ್ತೀವಲ್ಲ, ಮೂರು ದಿನಕ್ಕೆ ಮೀಸಲು ಹಿಡ್ದು ಬಿಡ್ತಾರೆ.
ಹ್ಮ್ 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 ಮೀಸ್ಲು ಹಿಡ್ದು ಹೊಟ್ಟೆ ಮನೆ ಎಲ್ಲ
ಹ್ಞೂ
ಹಾಂ,
ಎಲ್ಲ ಬೆಳಗ್ಗೆ
ಎಲ್ಲ ಎಲ್ಲ ಮೀಸಲಿಡ್ದು ಎಲ್ಲ
ಎಲ್ಲ ಶುದ್ಧ ಮುದ್ರಿಕೆ ಮಾಡ್ಕೊಂತಾರೆ.
ತೀರ್ಥ.
ಊರ ಊರೆಲ್ಲ ಶುದ್ಧ ಮುದ್ರಿಕೆ ಮಾಡ್ಕೊಂಡು ಮಡಿವಾಳರು ಕರ್ಕೊಂಬಂದು ಗೋವು ಗಂಜ್ಲಾಕಿ ಆಮೇಲೆಲ್ಲ ನಾವು ಶುದ್ಧ ಮುದ್ರಿಕೆ ಮಾಡ್ಕೊಂಡು ಒಂದು ಎಂಥದಾರ ಒಂದು ಹಳೆ ಎಷ್ಟುದ್ದ ಒಂದು ಪೊಂಗಿದ್ರು ಅದನ್ನ ನೀರಿಗೆ ಹಾಕ್ದಲೇ ಇರಲ್ಲ.
ಹೌದೌದು. ಹಾ ಹ್ಮ್ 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 ಹ್ಮ್.
ಹ್ಞೂ, ಎಲ್ಲ ಶುದ್ಧ ಮುದ್ರಿಕೆ ಹ್ಞೂ ಮಾಡಿ.